Hi guys, welcome back to my channel. Good morning ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಂತ ಅಂದ್ಕೊಂಡೀನಿ. ನಾನು ಆರಾಮಿದ್ದೀನಿ.
ನಾನಿಲ್ಲಿ ಡ್ರೈ ಫ್ರೂಟ್ ಜ್ಯೂಸ್ ಮಾಡ್ಲತ್ತೀನಿ ನೋಡ್ರಿ. ಅದಕ್ಕೆ ಬನಾನ ಮತ್ತು ಚಿಯಾ ಸೀಡ್ಸ್ ನೆನೆಸಿಟ್ಕೊಂಡೀನಿ, ಮತ್ತು ಡ್ರೈ ಫ್ರೂಟ್ಸ್ನು ಹಾಲ್ನಾಗ ನೆನೆಸಿಟ್ಕೊಂಡೀನಿ, ಮತ್ತು ಡೆಕೋರೇಷನ್ ಸ್ವಲ್ಪ ಪಂಪ್ಕಿನ್ ಸೀಡ್ಸ್ ತೊಗೊಂಡೀನಿ, ಮತ್ತು ಹನಿ ತೊಗೊಂಡು ಇವಾಗ ಮಿಕ್ಸಿಗೆ ಹಾಕ್ಕೊತಾ ಇದ್ದೀನಿ ನೋಡ್ರಿ. ಅದಕ್ಕೆ ನಾನೇನು ನೆನೆಸಿಟ್ಕೊಂಡಿದ್ನಲ್ಲ ಚಿಯಾ ಸೀಡ್ಸು, ಅದನ್ನು ಹಾಕೊಲತ್ತೀನಿ. ಮೇಲೆ ಸ್ವಲ್ಪ ಹನಿ ಮತ್ತು ಪಂಪ್ಕಿನ್ ಸೀಡ್ಸ್ ಹಾಕ್ತು ನಮ್ಮ ಜ್ಯೂಸ್ ರೆಡಿ ಆಯ್ತು ನೋಡ್ರಿ. ಬರ್ರಿ ನಮ್ಮ ಹಸ್ಬೆಂಡಿಗೆ ಕೊಟ್ಟು ಹೆಂಗಾಗ್ಯದಂತ ಕೇಳೋಣ.
ತಗೋರಿ, ಹೆಂಗಾಗ್ಯದ ಅಂತ ಹೇಳ್ಬೇಕಾಯ್ತಾ? ತಗೋ.
ನೀ ಕುಡಿತೀಯ, ನಾ ಕುಡಿಲೆ? ನೀ ಕುಡಿತೀಯ? ಹಂಗೆ ಮುಟ್ಬಾರ್ದು.
ಅವು ಇದು ತೋಲತ್ತವಳು ಪಂಪ್ಕಿನ್ ಸೀಡ್ಸ್. ಹೆಂಗಿದೆ ಬಂಗಾರು? ಹೆಂಗಿದೆ? ಈ ಕಡೆ ಹೇಳು ಕ್ಯಾಮ್ರಾಗೆ, ಹೆಂಗಿದೆ? ಹಾಂ ಹೇಳು, ಹೆಂಗಾಗ್ಯದ? ಚೆನ್ನಾಗ್ಯದ?
ಸೂಪರ್ ಸೂಪರ್ ಅಮ್ಮ. ಏನು ಜ್ಯೂಸಿ?
ಡ್ರೈ ಫ್ರೂಟ್ಸ್ ಹಾಕಿ ಮಾಡೇನಿ, ಅದ್ರೊಳಗೆ ಚಿಯಾ ಸೀಡ್ಸ್ ಹಾಕೀನಿ, ಅದಕ್ಕೆ ನಿಂಗೆ ಹಂಗೆ ಹತ್ಲತ್ತದ ಅಷ್ಟೆ. fridge ತೊಗೊಂಡ್ಮೇಲೆ ನಾನು ಹಂಗಂಗೆ ಇಟ್ಟಿದ್ದೆ, ಬಾಕ್ಸ್ ಕೂಡ ಆರ್ಡರ್ ಮಾಡೀನಿ. ಹಾಗಾಗಿ ಇವತ್ತು ಆರ್ಗನೈಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ.
ನಾನಿವಾಗ ಆನ್ಲೈನ್ ಆರ್ಡರ್ ಮಾಡಿದ್ದು ಬಾಕ್ಸ್ ಎಲ್ಲ ಓಪನ್ ಮಾಡ್ಲತ್ತೀನಿ ನೋಡ್ರಿ. ಇದು ಅಂತರ ಆಲ್ರೆಡಿ ಓಪನ್ ಮಾಡಿದ್ದೆ, ಅದು ಒಂದು ದಿವಸ ಹಿಂದೆನೇ ಬಂದಿತ್ತು. ಹಾಗಾಗಿ ನಮ್ಮ ಚಿನ್ನಿ ಎಲ್ಲ ಕಿತ್ತಾಕ್ಬಿಟ್ಟಾಳ. ಇದು fridge ಮ್ಯಾಟ್ ತರಿಸಿದ್ದೆ. ನಾವು ಎಷ್ಟು ಸೈಜ್ ಬೇಕೋ ಅಷ್ಟು ಸೈಜ್ ಕಟ್ ಮಾಡ್ಕೊಂಡು ಹಾಕೋಬೋದಂತ ತರ್ಸೀನಿ. ಮತ್ತಂತ್ರ ಇದು fridge ಕವರ್ ಮೇಲೆ ಹಾಕಕ್ಕೆ. ಇದು ಮ್ಯಾಟ್ ಏನು ನನಗೆ ಅಷ್ಟು ಕ್ವಾಲಿಟಿ ಏನು ಅಷ್ಟು ಚೆನ್ನಾಗದ ಅಂತ ಅನಿಸಿಲ್ಲ ನೋಡ್ರಿ, ಸ್ವಲ್ಪ ಕಡಿಮೆನೇ ಐತೆ. ಹಂಗೆ ಈ ಕಡೆ ಬಾಕ್ಸ್ ಕೂಡ ಮಾ ಆರ್ಡ್ರ್ ಮಾಡಿದ್ದೆ, ಇದು ಫ್ರಿಜ್ಜಲ್ಲಿ ಇಡ್ತಾರಲ್ಲ ಅದು ಕೂಡ ಆರ್ಡರ್ ಮಾಡಿದ್ದೆ. ಅದ್ರ ಜೊತೆಗೆ ಮತ್ತು ಬ್ಯಾಗ್ ಕೂಡ ಕೊಟ್ಟಿದ್ದರು, ಕಾಳುಗಳು ಹಾಕಿಡೋಕ್ಕಾಗ್ತದಂತ ನಾನು ಕಾಂಬೋ ಆಫರ್ನಲ್ಲಿ ಬುಕ್ ಮಾಡಿದ್ದೆ. ಬರೀ ಡಬ್ಬಿ ಏನಕ್ಕೆ ಬುಕ್ ಮಾಡೋದು ಅಂತ ಕಾಳು ಹಾಕೋಕೆ ಅದನ್ನು ಆಗ್ತದ ಅಂತಗೆಸಿಂದ ಎರಡು ಬುಕ್ ಮಾಡೀನಿ. ಡಬ್ಬಿ ಮಾತ್ರ ಚಲೋ ಅವ ನೋಡ್ರಿ, ಕ್ವಾಲಿಟಿನೂ ಚಲೋ ಅದ, ಮತ್ತು ಮುಚ್ಚಳ ಎಲ್ಲ ಚೆನ್ನಾಗಿ ಕ್ಲೋಸ್ ಆಗ್ತದ.
ನನಗೇನೋ ವರ್ತು ಅನಿಸ್ತು ಮತ್ತು ಕ್ವಾಲಿಟಿನೂ ಚಲೋ ಅದ. ನಾನು ಇದಕ್ಕೆ ಟೂ ಏಯ್ಟಿ ತ್ರೀ ಏನೋ ಕೊಟ್ಟೀನಿ. ಇದು ಆರು ಪೀಸ್ ಕೊಟ್ಟಾರ. ಜಿಪ್ ಲಾಕ್ ಕೂಡ ಐತೆ, ಚೆನ್ನಾಗದ. ಅದು ಆರು ಬಾಕ್ಸು, ಇದು ಆರು, ಟೋಟಲ್ ಹನ್ನೆರಡು ಕೊಟ್ಟಾರ. ಹಾಗೆ ಪ್ಲಾಸ್ಟಿಕ್ನಾಗ ಹಾಗೆ ಕಟ್ಟಿ ಹೆಂಗಂದ್ರೆ ಹಾಗೆ ಇಡೋದ್ರಕ್ಕಿಂತ ಈ ಥರ ಬಾಕ್ಸ್ನಾಗ ಹಾಕಿಟ್ರೆ ಒಳಗಡೆ ಚೆನ್ನಾಗಿ ಕೂತ್ಕೊಂತದ ಮತ್ತು ಒಂದೇ ಸೈಜ್ ಇರ್ತದಲ್ಲ, ಈಕ್ವಲ್ ಆಗಿ ಸ್ಪೇಸ್ ಎಲ್ಲ ಚೆನ್ನಾಗಿ ಸಾಕಾಗ್ತದ. ಮತ್ತು ಆರಾಮಾಗಿ ನಾವು ತಗೊಳಕ್ಕೆ ಮತ್ತು ತೆಗಿಯೋಕೆ ಇಡೋಕೆ ಎಲ್ಲ ಎಲ್ಲದಕ್ಕೂ ಈಸಿನೂ ಆಗ್ತದೆ. ಹಾಗಾಗಿ ತರ್ಸೀನಿ ನೋಡ್ರಿ. ನಾವು ಎಷ್ಟು ನೀಟಾಗಿ ಇಟ್ಕೋತೀವಿ ಅಷ್ಟು ದಿವಸ ಫ್ರಿಜ್ನು ಬಾಳ್ಕೆನೂ ಬರ್ತದೆ ಮತ್ತು ಗಲೀಜೂ ಆಗಲ್ಲ ರೀ. ನಾವು ಹಾಗೆ ತಂದು ಹಾಗೆ ಇಟ್ಟೇವಂದ್ರೆ ಮಣ್ಣು ಅದೆಲ್ಲ ಹತ್ತಿರತ್ತದ ಮತ್ತು ಒಳಗಡೆ ಎಲ್ಲ ಹಾಗೆ ಬಿದ್ದಿರ್ತದೆ. ಸುಮ್ಮನೆ ಮತ್ತು ಅದು ಒಂದು ಕ್ಲೀನ್ ಮಾಡೋದು ಮತ್ತು ಡಬಲ್ ಡಬಲ್ ಕೆಲಸ ಆಗಿಬಿಡ್ತದೆ. ಹಾಗಾಗಿ ಈ ಥರ ನಾವು ಈಸಿ ಮಾಡಿ ಇಟ್ಕೊಂಡೇವಂದ್ರೆ ನಮಗೂ ಟೈಮ್ನು ಸೇವ್ ಆಗ್ತದೆ ಮತ್ತು ಕಿಚನ್ದಾಗ ಕೆಲಸನೂ ಕಡಿಮೆನೂ ಆಗ್ತದೆ. ಬೇಗ ಬೇಗ ಅಡ್ಗೆನೂ ಮಾಡ್ಕೋಬೋದು. ನಮ್ಮ ಹಸ್ಬೆಂಡ್ ಬೇರೆ ಜಲ್ದಿನೇ ಹೋಗ್ತಾರೆ ಕೆಲ್ಸಕ್ಕೆ, ಮತ್ತು ಅವರು ಟೈಮಿಂಗ್ ಬೇರೆ ಇಲ್ಲ, ಯಾವಾಗ ಬೇಕಂದ್ರೆ ಅವಾಗ ಹೇಳ್ತಾರೆ ಟೈಮಿಂಗ. ಹಾಗಾಗಿ ಸುಮ್ಮನೆ ಯಾಕಂತ ಈ ಥರ ರೆಡಿ ಮಾಡಿ ಇಟ್ಕೊಲತ್ತೀನಿ ನೋಡ್ರಿ.
ಇಲ್ಲಿ ನೋಡ್ರಿ, ಎಲ್ಲ ಸೆಲ್ಫ್ ಎಲ್ಲ ಕ್ಲೀನ್ ಮಾಡ್ಕೊಂಡೀನಿ. ಬ್ರೇಕ್ಫಾಸ್ಟ್ ಎಲ್ಲನೂ ಆಗ್ಯದ. ಆದ ಆದಮೇಲೆ ಕ್ಲೀನ್ ಮಾಡಿಕೊಂಡೆ. ಮತ್ತು ಬಾಕ್ಸ್ ಎಲ್ಲ ಇಲ್ಲೇ ಕ್ಲೀನ್ ಮಾಡಿ ಇಟ್ಟೀನಿ, ತಿಕ್ಕಿಬಿಟ್ಟು ಇಟ್ಟೀನಿ. ಅದಕ್ಕೆ ಇವಾಗ ಒರೆಸ್ಕೋಬೇಕು. ಒರೆಸ್ಕೊಂಡು ತರಕಾರಿ ಎಲ್ಲ ಹಾಕಿ ಇಡ್ಬೇಕಂತ ಅಂದ್ಕೊಂಡೀನಿ.
ಬ್ರೇಕ್ಫಾಸ್ಟ್ ಎಲ್ಲ ಆದಮೇಲೆ ಪಾತ್ರೆಗಳು ಇತ್ತು ನೋಡ್ರಿ, ಅವನು ಎಲ್ಲ ವಾಶ್ ಮಾಡಿ ಒಂದು ಟಬ್ನಾಗ ಹಾಕಿಟ್ಟೀನಿ. ಮತ್ತು ಈ ಕಡೆ ಟೊಮೆಟೊ ಎಲ್ಲ ವಾಶ್ ಮಾಡ್ಕೊಲತ್ತೀನಿ. ನಾನು ಫ್ರಿಜ್ನಾಗ ವಾಶ್ ಮಾಡಿ ಇಡೋಣಂತ ಹಾಗೆ ಇಟ್ರೆ ಗಲೀಜು ಆಗ್ತದ. ಮತ್ತು ಈಗ ಕ್ಲೀನ್ ಮಾಡಿ ಇಟ್ಕೊಂಡೇವಿ ಅಂದ್ರೆ ಬೇಗ ತಕೊಳಕ್ಕೂ ಆಗ್ತದ. ತಗೊಂಡ್ಬಿಟ್ಟು ಆರಾಮಾಗಿ ಡೈರೆಕ್ಟಾಗಿ ಯೂಸ್ ಮಾಡ್ಬೋದು. ಮತ್ತು ತೆಗೆದು ಮತ್ತು ವಾಶ್ ಮಾಡಿ ಯೂಸ್ ಮಾಡಬೇಕಾಗ್ತದ. ಹಾಗಾಗಿ ಎಲ್ಲನೂ ಕ್ಲೀನಾಗಿ ತೊಳ್ಕೊಂಡು ಅದನ್ನು ಬಟ್ಟೆಯಿಂದ ಒರೆಸಿ ಆರಿಸಿ ಆಮೇಲೆ ಫ್ರಿಜ್ಜಿನೆಲ್ಲ ಇಡ್ಲತ್ತೀನಿ ನೋಡ್ರಿ ನಾನು. ಈ ಕಡೆ ಡಬ್ಬಿ ಎಲ್ಲ ಒರೆಸಿ ಅವನು ಆರ್ಯಾವ ನೋಡ್ರಿ. ಈ ಕಡೆ ಟೊಮೆಟೊನು ಕ್ಲೀನಾಗಿ ಒರೆಸ್ಕೊಂಡು ಆರಕ್ಕೆ ಒಂದು ಬಟ್ಟೆ ಹಾಕ್ಕೊಂಡಿನಿ ಕೆಳಗೆ ಕಾಟನ್ದು ಹಾಕ್ಕೊಂಡು ಎಲ್ಲ ತರಕಾರಿನೂ ವಾಶ್ ಮಾಡೀನಿ. ಟೊಮೆಟೊ ಮತ್ತು ಅದ್ರ ಜೊತೆಗೆ ಹಸಿಮೆಣ್ಸಿನ್ಕಾಯಿ, ಚೌಳಿಕಾಯಿ, ಹೀರೆಕಾಯಿ ಏನು ತೊಗೊಂಡಿದ್ನಲ್ಲ ಅವನು ಎಲ್ಲ ವಾಶ್ ಮಾಡಿ ಆರಕ್ಕೆ ಇಡ್ಲತ್ತೀನಿ.
ಇದಿಷ್ಟು ನೀಟಾಗಿ ಬಿಡಿಸಿ ಇಟ್ಕೊಂಡಿನಿ ನೋಡ್ರಿ. ಬಾಕ್ಸಿಗೂ ಹಾಕಿಟ್ಟಿನಿ. ಬಿಡಿಸ್ಲಕ್ಕ ಏನಿಲ್ಲ ಅಂದರೂ ಎರಡು ಅವರ್ ಆಗ್ಯದ ನೋಡ್ರಿ ಇಷ್ಟೆಲ್ಲ ರೆಡಿ ಮಾಡ್ಲಕ್ಕ.
ಇದ್ರೊಳಗೆ ಕ್ಯಾರೆಟ್ ತೊಗೊಂಡೀನಿ ಮತ್ತು ಬೀನ್ಸ್. ಯಾಕಂದ್ರೆ ಒಂದು ಸರಿ ತಗೊಂಡ್ರು ಪಲಾವ್ಗೆ ಏನಾರು ಕಿಚಡಿ ಮಾಡ್ಲಕ್ಕ, ಉಪ್ಪಿಟ್ಗೆ ಎಲ್ಲದಕ್ಕೂ ಆಗ್ತದಂತ ಒಂದ್ರದಾಗೆ ಅರ್ಧ ಅರ್ಧ ಹಾಕೀನಿ. ಇದು ಹೀರಿಕಾಯಿ ಅದ, ಇದು ಚೌಳಿಕಾಯಿ. ಇದ್ರದಾಗ ಹಸಿಮೆಣಸು, ಈ ಕಡೆ ಸ್ವೀಟ್ ಕಾ ಸ್ವೀಟ್ ಕಾರ್ನ್ ಇತ್ತು, ಹಾಗಾಗಿ ಅದನ್ನು ತೊಗೊಂಡೀನಿ. ಮತ್ತು ಅಲ್ಲಿ ಕರಿಬೇವು ಅದ.
ಈ ಥರ ಮಾಡಿ ಇಟ್ಕೊಂಡ್ರೆ ಒಂದು ವಾರದ ತನಕ ಆರಾಮಾಗಿ ಯೂಸ್ ಮಾಡ್ಕೋಬೋದು ನೋಡಿರಿ. ಬೆಳಗ್ಗೆ ಎದ್ದು ಬೇಗ ಫಸ್ಟ್ ಅಡ್ಗೆ ಜಲ್ದಿ ಆಗ್ಬೇಕಲ್ರಿ, ಹಾಗಾಗಿ ಫಸ್ಟ್ ಅದು ಕೆಲಸ ಮುಗೀತಂದ್ರೆ ಎಲ್ಲನೂ ಮುಗ್ದಂಗೆ. ಹಂಗಾಗಿ ಫಸ್ಟ್ ಅಡ್ಗೆ ಕೆಲಸ ಈಸಿ ಮಾಡ್ಕೋಬೇಕಂದ್ರೆ ಈ ಥರ ಎಲ್ಲ ಮಾಡ್ಕೋಬೇಕಾಗ್ತದೆ ನೋಡಿರಿ. ನಮ್ಮ ಚಿನ್ನಿನೂ ಬೆಳಗ್ಗೆ ಎದ್ದ ತಕ್ಷಣ ಎಂಟು ಗಂಟೆಗೆಲ್ಲ ಆಕೆಗೆ ಬ್ರೇಕ್ಫಾಸ್ಟ್ ಕೊಡಬೇಕು. ಹಾಗಾಗಿ ಇದು ನನಗೆ ಭಾಳ ಈಸಿ ಆಗ್ತದಂತ ನಾನು ಈ ಥರ ಮಾಡಿ ಇಟ್ಕೊಲತ್ತೀನಿ. ಇವಾಗ ಕಾಳುಗಳು ಹಾಕಿಡ್ಲತ್ತೀನಿ ನೋಡ್ರಿ. ಮೇನ್ ಅಂದ್ರೆ ಈ ಈ ಬ್ಯಾಂಗ್ಳೂರು ವೆದರ್ಗೆ ಜಲ್ದಿನೇ ಹಾಳಾಗ್ಬಿಡ್ತದೆ. ಆಯಿತು, ಬಿಸಿಲು ಕಡಿಮೆ ಇರ್ತದೆ. ನಮ್ಮೂರ ಕಡೆ ಅಂದ್ರೆ ಬಿಸಿಲು ಇರ್ತೈತಿ, ಏನೂ ಆಗಂಗಿಲ್ಲ ಕಾಳುಗಳವು. ಬಟ್ ಇಲ್ಲಿ ಬಿಸಿಲೇ ಇರಂಗಿಲ್ಲ, ಬರೀ ಯಾವಾಗ ನೋಡಿದ್ರು ಮಳೆ, ಒಂಥರ ಕೂಲ್ ವೆದರ್ ಇರ್ತದಲ್ಲ, ಹಾಗಾಗಿ ಜಲ್ದಿನೇ ಹಾಳಾಗ್ಬಿಡ್ತವೆ. ಪದೇ ಪದೇ ಹೋಗಿ ನಮ್ಗೆ ತೊಗೊಂಬರಕ್ಕಾಗಂಗಿಲ್ಲ. ಹಾಗಾಗಿ ನಾನು ಒಂದೊಂದು ಕೆ ಜಿ ತೊಗೊಂಬಂದ್ಬಿಡ್ತೀನಿ. ಅದು ಸುಮ್ಮನೆ ಆಚೆ ಇಡೋದಕ್ಕಿಂತ ಈ ಥರ ಹಾಕಿಡೋದು ನಂಗೆ ಚಲೋ ಅನ್ನಿಸ್ತು. ಮತ್ತು ಇವಾಗ ಕಾಳು ಶೇಂಗಾ ಕಾಳು ನೋಡ್ಲತ್ತಿರಲ್ರಿ, ಅದು ನಾವು ಊರಿಂದನೇ ತೊಗೊಂಬಂದಿದ್ದೇವೆ ಮೊನ್ನೆ ಹೋದಾಗ. ನಮ್ಮ ಹಸ್ಬೆಂಡ್ ಊರಾಗೆ ಬೆಳೀತಾರೆ, ಹಾಗಾಗಿ ಅದನ್ನು ಹಾಕಿಡ್ಲತ್ತೀನಿ. ಜಾಸ್ತಿ ಹಂಗಂಗೆ ಹಾಕಿಟ್ರು ಸ್ಪೇಸ್ನು ಜಾಸ್ತಿ ಹಿಡಿತದ. ಈ ಥರ ಹಾಕಿಟ್ಟೇವಂದ್ರೆ ಜಾಗನೂ ಸಾಕಾಗ್ತದೆ ಮತ್ತು ನೋಡ್ಲಕ್ಕೂ ಚಲೋ ಕಾಣ್ತದಂತ ಈ ಥರ ಹಾಕಿಡ್ಲತ್ತೀನಿ ನೋಡ್ರಿ.
ನಾನು ಇದನ್ನು ಆನ್ಲೈನಲ್ಲಿ ತರಿಸಿದ್ದಲ್ರಿ, ಹಾಗಾಗಿ ಇದು ಮ್ಯಾಟ್ ಥರ ಯೂಸ್ ಮಾಡ್ಲತ್ತೀನಿ. ಕಲರ್ದೇನು ನಾನು ತರಿಸಿಲ್ಲ, ಹಾಗಾಗಿ ಇದೇ ಪ್ಲೇನ್ ಆಗಿರಲಿ. ಮತ್ತು ಇದು ಈ ಥರ ಬಂದಿದೆ. ಇದನ್ನ ನಾವೇನಾದ್ರು ತಗೊಳ್ಳುವಾಗ ಸ್ಲಿಪ್ಪಾಗಿ ಬೀಳಲ್ಲ ಮತ್ತು ಕೈ ಜಾರಲ್ಲ ಅಂತ ಈ ಥರದನ್ನ ತರಿಸಿದ್ದೀನಿ. ಇದನ್ನ ಹಾಕಿದ್ರೆ ನೀಟಾಗಿ ಕುತ್ಕೊತದೆ. ನಾವೇನಾದ್ರು ತಗೊಳ್ಳುವಾಗ ಕೂಡ ಜಾರಲ್ಲ ಐಟಮ್ಸು, ಯಾಕಂದರೆ ಎಲ್ಲ ವೆಟ್ಟಾಗಿರುತ್ತಲ್ಲ ಫ್ರಿಜ್ಜರಲ್ಲಿ ಇದ್ದು ಇದ್ದು ನಾವು ತಗೊಳ್ಳುವಾಗ ಜಾರಲ್ಲ ಅಂತ ನಾನು ಈ ಥರದನ್ನ ತರಿಸಿದ್ದೀನಿ. ಟ್ರಾನ್ಸ್ಪರೆಂಟಾಗೇ ಇರಲಿ ಅಂತ ತರಿಸಿದ್ದೀನಿ. ಕಲರ್ ನಂಗೆ ಇಷ್ಟ ಆಗಲಿಲ್ಲ, ಹಾಗಾಗಿ ಇದನ್ನ ಇವಾಗ ಅದು ಸೈಜ್ ನೋಡಿಬಿಟ್ಟು ಕಟ್ ಮಾಡಬೇಕು.
ಇದು ಉಪ್ಪಿನಕಾಯಿ ಆದ ನೋಡ್ರಿ, ಜಾಸ್ತಿ ಆದ. ನಾನೇ ಮಾಡಿರೋ ಉಪ್ಪಿನಕಾಯಿ, ಬಟ್ ರೆಸಿಪಿ ಶೇರ್ ಮಾಡೋಕ್ಕಾಗಿಲ್ಲ, ಯಾಕಂದ್ರೆ ನಮ್ಮದು ಲೋಡ್ ಆಗಿತ್ತು ಫುಲ್ಲು ಗ್ಯಾಲ್ರಿ ಎಲ್ಲ. ನಂಗೆ ಸ್ಟಾರ್ಟಿಂಗ್ ಇತ್ತಲ್ಲ, ಗೊತ್ತಾಗಿಲ್ಲ, ಹಾಗಾಗಿ ಸುಮ್ಮನಿರ್ಮ
ಉಪ್ಪಿನಕಾಯಿ.
ಕ್ಯಾಮ್ರಾ ರೆಕಾರ್ಡೇ ಆಗಿಲ್ಲ, ಹಾಗಾಗಿ ಕ್ಯಾನ್ಸಲ್ ಆಯಿತು. ಇದು ಸ್ವೀಟ್ ಕಾರ್ನ್ ಅದ ನೋಡ್ರಿ.
ಸೀತಾಯ.
ಕರಿಬೇವು ಸೊಪ್ಪು, ಮತ್ತು ಇದು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಅದ ನೋಡ್ರಿ. ಇದು ಬೆಳ್ಳುಳ್ಳಿ, ಶುಂಠಿ ಎಲ್ಲ ಕ್ಲೀನ್ ಮಾಡಿ ಈ ಥರ ಇಟ್ಕೊಂಡಿನಿ ನೋಡ್ರಿ. ಇವಾಗ ಶೇಂಗಾ ಬೀಜ ಇಡ್ಲತ್ತೀನಿ,
ಸೇವೆ
ಹೆಸರು ಕಾಳು ನೋಡ್ರಿ, ಕೊಬ್ಬರಿ. ಇದು ನೋಡ್ರಿ, ನಾನು ಆನ್ಲೈನ್ದಾಗ ಮೀಶೋದಾಗ ತರಿಸಿದ್ದು, ಹಾಗಾಗಿ ಇವಾಗ ಹಾಕ್ಲತ್ತೀನಿ ಮೇಲೆ. ಇದೇ ಕಲರೇ ತರಿಸಿರೋದು ನಾನು, ಯಾಕಂದ್ರೆ ಮ್ಯಾಚ್ ಆಗ್ತದಂತ. ಮತ್ತು ಬೇರೆ ಕಲರ್ ತರಿಸಿದ್ರೆ ಬೇರೆ ಥರ ಕಾಣಿಸ್ತದಂತ ನನಗೆ ಇಷ್ಟ ಆಗಲಿಲ್ಲ.
ಅಪ್ಪ
ಈ ಕಲರ್ ಮ್ಯಾಚ್ ಆಗೋ ಥರನೇ ತರ್ಸೀನಿ. ಈ ಥರ ಐತೆ.
ಅಪ್ಪ. ಮೈ ಮೈ.
ಈ ಸೈಜ್ ಕರೆಕ್ಟ್ ಆಗ್ಯದ ನೋಡ್ರಿ ಫ್ರಿಜ್ಜಿಗೆ. ತಿನ್ಲತ್ತೀನಿ ರೀ ಫ್ರೂಟ್ಸ್ ಬುಟ್ಟಿ. ಇಲ್ಲಿ ನೋಡ್ರಿ, ಮೂರು ಬಾಟಲ್ ಇಟ್ಟೀನಿ ಕುಡಿಲಕ್ಕ. ನಾ ಡೈಲಿ ಮೂರು ಬಾಟಲ್ ನೀರು ಕುಡ್ದೆ ಕುಡಿತೀನಿ, ಹಾಗಾಗಿ ಇಟ್ಕೊಂಡೀನಿ. ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ಏನು ಇಟ್ಟಿಲ್ಲ.
ಇಲ್ಲಿ ಸ್ವಲ್ಪ ಐಸ್ ಕ್ಯೂಬ್ಸ್ ಇಟ್ಟೀನಿ, ಎಮರ್ಜೆನ್ಸಿಗೆ ಬರ್ತದಂತ. ಇದು ಐಸ್ ಕ್ರೀಮ್ ಅದ, ಹಾಗಾಗಿ ಇಲ್ಲೇ ಇಟ್ಟೀನಿ, ಮನೆ ಮಾಡಿದ್ದೆ ಅಷ್ಟೇ ರೀ, ಇಲ್ಲಿ ಏನು ಇಟ್ಟಿಲ್ಲ. ಇಲ್ಲಂತೂ ಏನೂ ಇಟ್ಟಿಲ್ಲ ನೋಡ್ರಿ. ಹಾಲು ಇಡಬೇಕು, ಬಟ್ ನಾ ಹಾಲು ಇಟ್ಟಿಲ್ಲ. ಸ್ಟಾಕ್ ಏನು ಇಡಲ್ಲ, ಬೆಳಗ್ಗೆನೆ ತೊಗೊಂಬಂದು ಬಿಡ್ತಾರೆ ನಮ್ಮ ಮನೆಯವರು. ಇಲ್ಲೆಲ್ಲ ಕಟ್ ಮಾಡಿರೋ ಬಾಕ್ಸಸ್ ಎಲ್ಲ ಇಟ್ಟೀನಿ ವೆಜಿಟೇಬಲ್ಸ್ದು. ಮತ್ತು ಇಲ್ಲಿ ಹಸಿಮೆಣ್ಸಿನ್ಕಾಯಿ ಅದ. ಇಲ್ಲೆಲ್ಲ ಇವಾಗೇ ನೋಡಿದ್ರಲ್ಲ ಅವೆಲ್ಲ ಜೋಡ್ಸೀನಿ. ಇಲ್ಲಿ ಕಾಳುಗಳು ಜೋಡ್ಸೀನಿ ಈ ಕಡೆ. ಇಲ್ಲಿ ನಂತರ ಟೊಮೆಟೊ ಮತ್ತಂತ್ರ ಏನೇ ಕಾಣಿಸ್ತಿದೆ ಸೌತೆಕಾಯಿ ಇಟ್ಟೀನಿ ನೋಡ್ರಿ. ಟೊಮೆಟೊ ಒಂದು ಮೂರು ಕೆ ಜಿ ತೊಗೊಂಬಂದಿದ್ದೆ, ಇವಾಗ ಕಡಿಮೆ ಆಗ್ಯದಲ್ಲ ರೇಟು, ಹಾಗಾಗಿ ಈ ಥರ ಇಟ್ಕೊಂಡೀನಿ ನೋಡ್ರಿ. ಮತ್ತು ಈ ಕಡೆ ಬಂದ್ರೆ ಈ ಕಡೆ ಬಂದರೆ ಇದ್ರೊಳಗೆ ದ್ರಾಕ್ಷಿ ಇಟ್ಟೀನಿ, ಇದರಲ್ಲಿ ಗೋಡಂಬಿ ಇದು ಸಾರಿ ಬಾದಾಮು, ಇದರಲ್ಲಿ ಡೇಟ್ಸ್ ಅದ. ಇದರಲ್ಲಿ ನಾನು ಪಾಪಡ್ನ ಇಟ್ಟೀನಿ, ಮತ್ತು ಇದ್ರಾಗ ಲೆಮನ್ ಇಟ್ಟೀನಿ ನೋಡ್ರಿ, ಇದ್ರೊಳಗೆ ಲೆಮನ್ ಇಟ್ಟೀನಿ. ಈ ಕಡೆ ಸ್ವಲ್ಪ ಚಾಕ್ಲೇಟ್ ಇಟ್ಟೀನಿ, ಮತ್ತು ಇದ್ರಾಗ ರೋಸ್ಟೆಡ್ ಆಲಮಂಡ್ ಐತೆ. ಮತ್ತು ಇದ್ರೊಳಗೆ ನಿಮಗೆ ಗೊತ್ತು ಅಮೂಲ್ ಬಟರು ಮತ್ತು ಸಾಸ್ ಪ್ಯಾಕೆಟ್ ಅವ, ಹಾಗಾಗಿ ಇಟ್ಟೀನಿ, ಎಮರ್ಜೆನ್ಸಿ ಬರ್ತಾವಂತ. ಇವೆಲ್ಲ ಬೇಕಿಂಗ್.
ಈ ಕಡೆ ಎರಡು ಸ್ಪ್ರೈಟು ಮತ್ತು ಗೋಡಂಬಿ, ಚಿಯಾ ಸೀಡ್ಸು, ಪಂಪ್ಕಿನ್ ಸೀಡ್ಸು, ಪಿಸ್ತಾ ಇಟ್ಕೊಂಡಿನಿ. ಈ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ಲತ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thanks for watching.